Audio Jungle. Audio Jungle.
Dum biryani ಮಾಡೋಣ ನೋಡಿ, ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಎಲ್ರಿಗೂ Prema vlogಗೆ ಸ್ವಾಗತ. ಇವತ್ತು ನೋಡಿ ನಾನು ಬಿರಿಯಾನಿ ಮಾಡ್ತಾಯಿದ್ದೀನಿ. ಇದು ಬಾಸುಮತಿ ಅಕ್ಕಿ ನೋಡಿ, ನೆನೆಸಿಟ್ಟು ಒನ್ ಅವರ್ ಎರಡು ಅವರ್ ನೆಂದರೂ ಏನೂ ಆಗಲ್ಲ. ಇದಕ್ಕೆ ನಾನು ಎರಡು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ಹಸಿರು ಮೆಣಸಿನ್ಕಾಯಿ, ಬೆ ಶುಂಠಿ ಮತ್ತು ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೋಬೇಕು. ಇಲ್ಲಿ ಕೊತ್ತಂಬರಿ ಪುದೀನ ಕುಯ್ದಿಟ್ಟಿದ್ದೀನಿ. ಇಲ್ಲಿ ಚಿಕನ್ನಿಗೆ ನಾನು ಮೊಸರು ಮತ್ತು ಉಪ್ಪು ಹಾಕಿ ಕಲಸಿಟ್ಟಿದ್ದೀನಿ. ಇದಕ್ಕೊಂದು ಹಸಿರು ಮೆಣಸಿನ್ಕಾಯಿ ಕುಯ್ದು ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿ ಎರಡು ಟೊಮೊಟೊನ ದೊಡ್ಡದು ಕಟ್ ಮಾಡಿ ಇಟ್ಟಿದ್ದೀನಿ. ನನ್ನ ಕೈಯಲ್ಲಿ ಬೆಳ್ಳುಳ್ಳಿ ಅಂಟ್ಕೊಂಡಿತ್ತು. ಇದನ್ನು ಬೆಳ್ಳುಳ್ಳಿ ಶುಂಠಿ ಇದೆಲ್ಲ ತೊಳೆದಿಟ್ಕೊಂಡಿದ್ದೀನಿ ನಾನು. ನೋಡಿ, ಬೆಳ್ಳುಳ್ಳಿ ಶುಂಠಿ ಹಸಿರು ಮೆಣಸಿನ್ಕಾಯಿ ಪೇಸ್ಟ್ ಮಾಡ್ಕೊಳ್ಳೋಣ. ನಂದು ಸಣ್ಣ ಮಿಕ್ಸಿ ಜಾರು ಹಾಳಾಗಿದೆ, ಅದಕ್ಕೆ ಈ ದೊಡ್ಡದ್ರಲ್ಲೇ ರುಬ್ಕೋತಾ ಇದ್ದೀನಿ. ಒಂದು ಅರ್ಧ ಹೋಳು ನಿಂಬೆಹಣ್ಣು ಅದಕ್ಕೆ ಹಾಕೋದಕ್ಕೆ. ನಾನು ಇನ್ನೂ ತೋರಿಸಿಲ್ಲ, ಚಕ್ಕೆ ಲವಂಗ ಎಲ್ಲ ಹಾಕಬೇಕು, ಅದನ್ನೆಲ್ಲ ಮತ್ತೆ ತೋರಿಸ್ತೀನಿ ನಾನು. ತುಪ್ಪ ಎಲ್ಲ ಹಾಕಬೇಕು, ಮತ್ತೆ ಹಾಕೋಣ. ಇದನ್ನೆಲ್ಲ ರೆಡಿ ಮಾಡ್ಕೊಳ್ಳೋಣ. ಫಸ್ಟು ಬೆಳ್ಳುಳ್ಳಿ ಶುಂಠಿ ಪೇಸ್ಟು. ನೋಡಿ, ಮೊದಲಿಗೆ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ ನಾನು. ಇದಕ್ಕೆ ಎಣ್ಣೆ ಹಾಕೋಣ. ಬಿರಿಯಾನಿಗೆ ಎಷ್ಟು ಬೇಕಷ್ಟು ಎಣ್ಣೆ ಹಾಕೋಣ. ನೋಡಿ, ಬೆಳ್ಳುಳ್ಳಿ ಶುಂಠಿನ ಪೇಸ್ಟ್ ಮಾಡಿಕೊಂಡೆ ನಾನು. ನೋಡಿ, ಮೊದಲಿಗೆ ಈರುಳ್ಳಿ ಹಾಕೋಣ. ಎಣ್ಣೆ ಬಿಸಿಯಾಗಿದೆ ನೋಡಿ. ಇದಕ್ಕೇನೆ ನಾನು ಲವಂಗ ಹಾಕ್ತಾಯಿದ್ದೀನಿ. ನೋಡಿ, ಸ್ವಲ್ಪ ಸೋಂಪು, ಸ್ವಲ್ಪ ಜೀರಿಗೆ, ಸ್ವಲ್ಪ ಗರಂ ಮಸಾಲೆ ಐಟಮು. ನೋಡಿ, ಚಕ್ಕೆ ಸ್ವಲ್ಪ ಅದರಲ್ಲಿ ಬೇರೆ ಒಂದು ಇದು. ನೋಡಿ, ಈ ಕಡೆ ನಾನು ಬಿಸಿನೀರು ಇಟ್ಕೊಳ್ತೀನಿ ಈಗ ಬಿರಿಯಾನಿ ಮಾಡೋದಕ್ಕೆ. ನೋಡಿ, ನಾನು ಯಾವಾಗಲೂ ಗಿಡ ತೋರಿಸ್ತಾ ಇರ್ತೀನಿ ನೋಡಿ, ಬಿರಿಯಾನಿಗೆ ಹಾಕ ಎಲೆ ಅಂತೀನಲ್ಲ ಅದು ಹಸಿದೆ ಹಾಕ್ತಾಯಿದ್ದೀನಿ. ನೋಡಿ, ಇದು ನೀರಿಗೆ ಬೇಯಕ್ಕೆ ಹಾಕ್ತೀನಿ ಆ ಕಡೆ ಬಿರಿಯಾನಿ ನೀರಿಗೆ. ನೋಡಿ, ಮಸಾಲೆ ಸ್ವಲ್ಪ ಬೇಗ ಬೇಯೋಕ್ಕೆ ಸ್ವಲ್ಪ ಉಪ್ಪು. ನೋಡಿ, ಅದಾಗಿದೆ. ನಾನು ಬೆಳ್ಳುಳ್ಳಿ ಶುಂಠಿ ಹಾಕ್ತಾಯಿದ್ದೀನಿ ಪೇಸ್ಟು. ತುಂಬ ಈರುಳ್ಳಿ ಎಲ್ಲ ಒತ್ತೋಗ್ಬಿಡುತ್ತೆ, ಅದಕ್ಕೋಸ್ಕರ. ನೋಡಿ, ಆ ಕಡೆ ನೀರಿಗೆ ನಾನು ಉಪ್ಪು ಹಾಕ್ತಾಯಿದ್ದೀನಿ. ಅನ್ನಕ್ಕೆ ಸ್ವಲ್ಪ ಉಪ್ಪು ಹಿಡಿಬೇಕಲ್ಲ, ಅದಕ್ಕೋಸ್ಕರ. ಇನ್ನು ಶ್ರಾವಣ ಬಂತಲ್ಲ, ಎಲ್ಲರೂ ಒಂದು ತಿಂಗಳು ತಿನ್ನಲ್ಲ. ಎಲ್ಲರ ಮನೆಯದು ಶ್ರಾವಣ ಮತ್ತು ಗೌರಿ ಹಬ್ಬ ಮುಗಿಯೋವರೆಗೂ ಕೂಡ ತಿನ್ನಲ್ಲ ಕೆಲವೊಬ್ಬರು ಮನೆಯಲ್ಲಿ. ಕೆಲವೊಬ್ಬರು ಎರಡನೇ ಶ್ರಾವಣಕ್ಕೆ ತಿಂತಾರೆ, ಇನ್ನು ಕೆಲವೊಬ್ಬರು ತುಂಬಾ ದಿವಸ ಲೇಟು ತಿನ್ನೋದು, ತಿನ್ನೋದೇ ಇಲ್ಲ ಅಂದ್ಕೊಳ್ರಿ ಗೌರಿ ಹಬ್ಬ ಮುಗಿಯೋವರೆಗೂ. ಒಂದು ಮೊಟ್ಟೆ ಕೂಡ ಬೇಯಿಸಲ್ಲ ಎಲ್ಲರೂ ಕೆಲವೊಬ್ಬರು ಮನೇಲಿ. ವರಮಹಾಲಕ್ಷ್ಮಿ ಹಬ್ಬ ಆದಮೇಲೆ ಕೆಲವೊಬ್ಬರು ತಿಂತಾರೆ.
ಕೆಲವೊಬ್ಬರು ನಡೆಸ್ಕೊಂಡು ಬಂದಿರ್ತಾರಲ್ಲ ಆ ಥರ. ಇನ್ನು ಮಂಗಳೂರು ಸೈಡವರೆಲ್ಲ ಇದು ಶ್ರಾವಣ ಎಲ್ಲ ಮಾಡಲ್ಲ ಅವರು. ತಮಿಳವರಿಗೆ ಅವರಿಗೆ ಸ್ವಲ್ಪ ಲೇಟು ಈ ಇದು, ಅವರಿಗೆ ಬೇರೆ ಒಂದು ತಿಂಗಳು ಬರುತ್ತೆ. ಹಿಂದಿ ಅವರಿಗೆ ಮುಗೀತು ಅನಿಸುತ್ತೆ ಶ್ರಾವಣ, ಕನ್ನಡದವರಿಗೆ ಸ್ಟಾರ್ಟ್ ಆಯಿತು. ನೋಡಿ ಅಲ್ಲಿ ನೀರು ಮಳ್ಳಾಯಿತು. ನೋಡಿ ನಾನು ನೀರೆಲ್ಲ ತೆಗೆದ್ಬಿಟ್ಟು ಅಕ್ಕಿನ ಹಾಕ್ತೀನಿ. ನೋಡಿ ಚೆನ್ನಾಗಿ ನೆಂದಿದೆ ಈಗ. ಒಂದು ಅಕ್ಕಿ ಕಾಳನ್ನು ವೇಸ್ಟ್ ಮಾಡ್ದಂಗೆ ನಾವು ಈ ಥರ ಪಾತ್ರೆನ ನಾನು ಅದರೊಳಗಡೆ ಹಾಕ್ತೇನೆ ನೋಡಿ. ಇದು ಸ್ವಲ್ಪ ಉರಿ ಕಮ್ಮಿ ಮಾಡ್ಕೋತೀನಿ, ಯಾಕೆಂದರೆ ಇದು ಬೇಯಬೇಕಲ್ಲ ಅದಕ್ಕೋಸ್ಕರ. ನೋಡಿ ಉಪ್ಪು ಹಾಕಿದ್ನಲ್ಲ ಎಲ್ಲ ಕಡೆ ಇದು ಮಾಡೋಣ. ನೋಡಿ ಅದಕ್ಕೂ ಸ್ವಲ್ಪ ನಾನು ಸೋಂಪು ಹಾಕ್ತಾಯಿದ್ದೀನಿ. ಇಲ್ಲಿ ಬೇಯೋದಕ್ಕೋಸ್ಕರ ಸ್ವಲ್ಪ ಅನ್ನ ಉಡ್ಡುದ್ರಾಗ ಬರುತ್ತೆ, ಸ್ವಲ್ಪ ಎಣ್ಣೆ ಹಾಕೋಣ ಇದಕ್ಕೆ. ಎಣ್ಣೆ ಹಾಕ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ಮುಚ್ಚಳ ಇಟ್ಟೋಣ, ಅದು ಕುದೀಲಿ ಚೆನ್ನಾಗಿ. ನೋಡಿ ಇದಕ್ಕೆ ನಾನು ಎರಡು ಒಂದು ಒಂದು ಸ್ಪೂನು ಒಂದು ಸ್ವಲ್ಪ ಧನಿಯಾ ಪೌಡ್ರ್ ಹಾಕ್ತಾಯಿದ್ದೀನಿ. ಮನೆಯಲ್ಲೇ ಬಿಡಿಸಿರೋದು ಇದು. ನಾನು ಪೌಡ್ರನ್ನು ಹಾಕಿದ್ದೀನಿ ನೋಡಿ ವಿಡಿಯೋದಲ್ಲಿ. ನೋಡಿ ಸ್ವಲ್ಪ ಗರಂ ಮಸಾಲೆ ಪೌಡ್ರು, ನೋಡಿ ಸ್ವಲ್ಪ ಕಾಳು ಮೆಣಸಿನ ಪುಡಿ. ಕಾಳು ಮೆಣಸು ಸಿಕ್ಕಲಿಲ್ಲ, ಅದಕ್ಕೆ ನಾನು ಪುಡಿ ಹಾಕಿದ್ದು ಒಂಚೂರು, ಸ್ವಲ್ಪ ಖಾರ ಖಾರವಾಗಿ ಚೆನ್ನಾಗಿರುತ್ತೆ ಅಂತ. ಅದೆಲ್ಲ ಮಸಾಲೆ ಬೆಂದಮೇಲೆ ಟೊಮೊಟೊ ಹಾಕಬೇಕು, ಫಸ್ಟೇ ಟೊಮೊಟೊ ಹಾಕ್ಬಾರ್ದು. ಟೊಮೊಟೊ ಚೆನ್ನಾಗಿ ಬೇಯಲಿ. ನೋಡಿ ಈ ಮಸಾಲೆನ ನಾನು ಆ ಕಡೆ ಇಡ್ತೀನಿ, ಅನ್ನ ಈ ಕಡೆ ಇಡ್ತೀನಿ. ಯಾಕೆಂದರೆ ಇದು ದೊಡ್ಡೂರಿಲಿ ಸ್ವಲ್ಪ ಅನ್ನ ಬೇಗ ಆಗಲಿ ಅಂತ ಅಷ್ಟೇ. ನೋಡಿ ಕೊತ್ತಂಬರಿ ಪುದೀನ ನಾನು ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಅದನ್ನು ಇದ್ರ ಜೊತೆ ಹಾಕ್ತಾಯಿದ್ದೀನಿ. ಅದು ಕೂಡ ಈ ಮಸಾಲೆ ಜೊತೆನೇ ಬೇಯಬೇಕು, ಮತ್ತು ಬೇರೆ ಹಾಕ್ಬಾರ್ದು ಆಯಿತಾ. ಈ ನಿಂಬೆಹಣ್ಣನ್ನು ಕಟ್ ಮಾಡಿ ಈ ನೀರಿಗೆ ಹಾಕ್ತಾಯಿದ್ದೀನಿ ಅನ್ನಕ್ಕೆ. ನೋಡಿ ಅನ್ನ ಕೂಡ ಮಳ್ತಾ ಇದೆ. ಈ ನೀರಿಗೆ ನೋಡಿ ಎರಡು ಹಸಿರು ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ, ಬಿದ್ದುಬಿಡ್ತು ಕೈಯಿಂದ. ಸ್ವಲ್ಪ ಚಕ್ಕೆ ಹಾಕೋಣ, ಅದ್ರ ಪರಿಮಳ ಚೆನ್ನಾಗಿರುತ್ತೆ ತುಂಬ. ಸ್ವಲ್ಪ ಚಕ್ಕೆ ಚೂರು ನೋಡಿ, ಚಕ್ಕೆ, ಹಸಿರು ಮೆಣಸಿನ್ಕಾಯಿ, ಚಕ್ಕೆ ಇದೆಲ್ಲ ಇದ್ದರೆ ಅದ್ರ ಒಂಥರ ಪರಿಮಳ ಚೆನ್ನಾಗಿ ಬರುತ್ತೆ ಅನ್ನದ್ದು. ಈ ಬಾಸುಮತಿನ ಯಾವಾಗಲೂ ಅಷ್ಟೇ ನಾವು ನೀರು ತೆಗೆದೇ ಮಾಡಬೇಕು. ಕುಕ್ಕರಲ್ಲಿ ಹಂಗೆ ಹಂಗೆ ಮಾಡಿದ್ರೆ ನೋಡಿ ಅದು ಅಂಟ್ಕೊಳ್ಳುತ್ತೆ. ಈ ಥರ ಮಾಡಿದ್ರೆ ಮಾತ್ರ ಉರುಡಿ. ನೋಡಿ ಇದು ಅನ್ನ ಬೇಯ್ತೈತೆ. ಈ ಮೊಸರನ್ನ ನೋಡಿ ಇದಕ್ಕೆ ಹಾಕ್ತೀನಿ. ಒಂದು ಬಟ್ಲು ಮೊಸರು, ಚಿಕ್ಕ ಬಟ್ಲಲ್ಲಿ ಮೊಸರು ಹಾಕಿದ್ರೆ ತುಂಬ ಟೇಸ್ಟ್ ಇರುತ್ತೆ, ಅದಕ್ಕೋಸ್ಕರ. ನನ್ನ ಮಗಳು ಬಂದ್ಬಿಟ್ಲು ಇಲ್ಲಿ ವಿಡಿಯೋ ಮಾಡೋಕ್ಕೆ.
ನೋಡಿ, ಇದ್ರದ್ದೆಲ್ಲ ಮುಗೀತು. ಇನ್ನು ಚಿಕನ್ ಹಾಕಿದ್ರೆ ಆಯಿತು. ಅನ್ನ ಕೂಡ ಅಷ್ಟೇ, ತುಂಬ ಬೇಯಿಸ್ಬಾರ್ದು. ನೋಡಿ, ನಾನೀಗ ಚಿಕನ್ ಹಾಕ್ತಾಯಿದ್ದೀನಿ ಇದಕ್ಕೆ. ಮೊಸರಲ್ಲಿ ನೆನೆಸಿಟ್ಟಿದ್ದೀವಲ್ಲ, ಮೊಸರು ಮತ್ತು ಉಪ್ಪು ಸ್ವಲ್ಪ ಸ್ವಲ್ಪ ನೆಂದರೆ ತುಂಬ ಟೇಸ್ಟ್ ಇರುತ್ತೆ ಅಂತ. ನಾನು ಇದ್ರ ಮೇಲೆ ಮುಚ್ಚಳ ಇಡ್ತೀನಿ. ಇನ್ನು ಇದು ಅನ್ನ ಬಸಿತೀನಿ ನೋಡಿ. ಈಗ ಅನ್ನ ಆಗಿದೆ, ಬಸ್ಕೊಳ್ಳೋಣ. ನಾವು ವಿಡಿಯೋ ಈ ಕಡೆ ತಿರ್ಸ್ಕೊಳ್ಳೋಣ ಈಗ. ನೋಡಿ, ಅದೇ ನೀರನ್ನು ನಾನು ಮೇಲೆ ಇಡ್ತೀನಿ. ಬಿಸಿ ತಾಗುತ್ತೆ ಅಂತ ನಾನು ಇಲ್ಲಿಟ್ಟಿದ್ದು ಅಷ್ಟೇ. ನೋಡಿ, ಅದು ನೀರು ಹೋಯ್ತು. ಈಗ ಗ್ಯಾಸಿಂದ ಆ ಗ್ಯಾಸ್ ಬಂದ್ ಮಾಡಿಬಿಟ್ಟು ಈ ಕಡೆ ಇಡ್ತೀನಿ ನಾನು. ಟೈಮ್ ಬೇರೆ ಆಗಿದೆ, ಅದಕ್ಕೋಸ್ಕರ. ನೋಡಿ, ಚಿಕನಿಗೆಲ್ಲ ಮಸಾಲೆ ಚೆನ್ನಾಗಿ ಹತ್ತಲಿ, ಹತ್ತಿರ ಇಟ್ಕೊಳ್ಳೋಣ ಈಗ. ನೋಡಿ, ನಾನಿವಾಗ ರೈಸ್ ಹಾಕ್ತಾಯಿದ್ದೀನಿ. ಬಾಸ್ಮತಿ, ಇಂಡಿಯನ್ ಗೇಟ್ ಬಾಸ್ಮತಿ ಅಕ್ಕಿ. ಒಂದು ಅಗಳು ವೇಸ್ಟ್ ಮಾಡೋಕ್ಕೂ ಇದಾಗುತ್ತೆ. ತುಂಬ ಎಲ್ಲ ಚೆನ್ನಾಗಿ ಬಳ್ದು ಹಾಕೋಣ. ನೋಡಿ, ಬೇಗ ಮುಚ್ಚಬೇಕು ಮುಚ್ಚಳ. ನೋಡಿ, ಪಾತ್ರೆಯಲ್ಲಿ ಉಳಿದಿತ್ತಲ್ಲ ಅದು ಅನ್ನ ಕೂಡ ನಾನು ಎಲ್ಲ ಕಡೆ ಎಲ್ಲ ಬಳ್ಕೊಂಡೆ. ಇದಕ್ಕೆ ಸ್ವಲ್ಪ ನಾವು ತುಪ್ಪ ಹಾಕೋಣ ಈಗ. ತುಪ್ಪ, ಒಂಚೂರು ಎಣ್ಣೆ, ಜಾಸ್ತಿ ಬೇಡ. ಇದು ಹಾಲಿಲ್ಲ, ಅದಕ್ಕೋಸ್ಕರ ನಾನು ಫುಡ್ ಕಲರ್ ಸ್ವಲ್ಪ ಕಲಸಿಟ್ಟಿದ್ದೀನಿ. ನೋಡಿ, ಹಾಲಾದರೆ ಚೆನ್ನಾಗಿ ಕಲರ್ ಎಲ್ಲ ಕಡೆ ಬರುತ್ತೆ. ಫುಡ್ ಕಲರ್ ಒಂಚೂರು ಕಲಸಿಟ್ಟಿದ್ದೆ. ಇವಾಗ ಮುಚ್ಚಳ ಇಟ್ಕೊಳ್ಳೋಣ. ಇದೇ ಬಿರಿಯಾನಿ ನೀರ ನಾನು ಈ ಪಾತ್ರೆ ಮೇಲೆ ಇಡ್ತಾ ಇದ್ದೀನಿ ಬಿಸಿ ತಾಗೋದಕ್ಕೋಸ್ಕರ. ನೋಡಿ, ಇದ್ರ ಮೇಲೆ ಒಂದು ಮುಚ್ಚಳ ಇಟ್ಟೋಣ. ನೋಡಿ, ಬಿರಿಯಾನಿ ರೆಡಿ ಆಯಿತು. ನಮ್ಮ ಯಜಮಾನ್ರು ಊಟ. ನೋಡಿ, ಬಿರಿಯಾನಿ ರೆಡಿಯಾಗಿದೆ. ಓ, ರೆಡಿಯಾಗಿದೆ. ಪ್ಲೇಟಿಗೆ ತೆಗಿಯೋಣ ಈಗ. ಸೌಂಡ್ ಆಫ್ ಮಾಡಿ. ನೋಡಿ, ಮಸಾಲೆ ಎಲ್ಲ ಕೆಳಗಡೆ ಇದೆ, ಚಿಕನ್ ಎಲ್ಲ ಕೆಳಗಡೆ ಇದೆ. ಸಾಕು ಸಾಕು ತಡಿ, ವಿಡಿಯೋ
പേടിയാണെങ്കിൽ സ്ഥലമുണ്ടോ സ്ഥലമുണ്ടോ? എന്തിനാണ് ആവശ്യമില്ലാതെ പേടിക്കുന്നത്?
ಬಿರಿಯಾನಿ
അവൾ എന്റെ റൂമിനകത്ത് ഇരിക്കുന്നിടത്തോളം കാലം ഒരു ടെൻഷനും വേണ്ട, അല്ലേ?
ಸೂಪರ್ ನೋಡಿ, ಹೌದಾ?
ഒന്നുകൊണ്ടും പേടിക്കണ്ട, വാ വാന്നേ.
ಸುಟ್ಟು ಹೋಗೈತೆ.
ദേ നോക്കിയേ. ആ
ಬಿರಿಯಾನಿ ತಿನ್ನೋ.
ಬನ್ನಿ ಎಲ್ಲರೂ. ಕೋಳಿ ಮೊಟ್ಟೆ ಕೂಡ ಇದೆ.
സൂപ്പർ.
ಬಾಯ್ ಮಾಡಿ.
ಎಲ್ಲರೂ ವಿಡಿಯೋ ನೋಡಿ, ಎಲ್ರಿಗೂ ಬಾಯ್.
ഞാൻ പറഞ്ഞില്ലേ എന്റെ ഏട്ടൻ മധുരയിൽ ചേച്ചി കൊണ്ടുവന്ന പേര് ധനലക്ഷ്മി എന്നാ.
ಕಟ್ ಮಾಡ್ರ ವಿಡಿಯೋ.